ನಿಮ್ದು ಏನಾದ್ರು ಕ್ವಶನ್ಸ್ ಇದೆಯಾ ಅಥವಾ ಸುಮ್ಮನೆ
ಒಂದು ನಿಮಿಷ,
ಹೇಳೋದಿದೆಯಾ ಅಥವಾ ಹೇಳೋದು?
ಯಾರೋ ಫೋನ್ ಮಾಡಿಬಿಟ್ಟು ಇದಾಗ್ಬಿಟ್ಟು ಇದು ಮಾಡ್ಕೊಂಡ್ಬಿಡ್ತೀನಿ.
ಬಸವ ಯೋಗಾಶ್ರಮ ಅಂತ ಹೇಳ್ಕೊಂಡು ಬೆಂಗಳೂರಿನಲ್ಲಿ ಲಕ್ಷ್ಮೀಪುರ ಅಂತಕ್ಕಂಥದ್ದು ಇಲ್ಲಿ ಪ್ರತಿ ವರ್ಷವೂ ಕೂಡ ಬಸವ ಮಹೋತ್ಸವ ಅಂತ ಮಾಡ್ತೇವೆ. ಬಸವ ಜಯಂತಿ ಅಂಗವಾಗಿ ನಾವು ಬಸವೋತ್ಸವ ಅಂತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ಪ್ರತಿ ವರ್ಷವೂ ಕೂಡ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತಿನ ದಿವಸ ಬಸವಣ್ಣನ ಪೂಜೆ ಇತ್ತು, ಆನಂತರ ಇಷ್ಟಲಿಂಗ ಪೂಜೆ ಆಯಿತು, ಮಧ್ಯದಲ್ಲಿ ಪ್ರವಚನ ಇತ್ತು, ನಂತರದಲ್ಲಿ ಮಕ್ಕಳ ಒಂದು ಕಾರ್ಯಕ್ರಮ. ಮಕ್ಕಳ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಒಂದು ಥೀಮ್ ಕೊಟ್ಟಿದ್ವಿ. ಆ ಥೀಮ್ ಬಗ್ಗೆ, ಒಂದೇ ಥೀಮ್ ಬಗ್ಗೆ ಬೇರೆ ಬೇರೆ ಮಕ್ಕಳು ಬೇರೆ ಬೇರೆ ಥರದಾಗಿ ವರ್ಷ ಕಂಪ್ಯೂಟರ್ ಮೂಲಕವಾಗಿ ಬೇರೆ ಬೇರೆ ವಿಧಾನಗಳನ್ನು ತೋರಿಸೋದ್ರಿಂದ, ಅಂದರೆ ಯಾವ ರೀತಿಯಲ್ಲಿ ಒಂದು ಕಳಬೇಡ ಅಂತ ಕಾನ್ಸೆಪ್ಟ್ ಕೊಟ್ಟಿದ್ವಿ. ಆ ಕಳಬೇಡ ಅಂತ ಕಾನ್ಸೆಪ್ಟ್ ಯಾವ ಯಾವ ಆಯಾಮದಲ್ಲಿ ಮನುಷ್ಯನಿಗೆ ಅದು ಅಪ್ಲೈ ಆಗುತ್ತೆ, ನಮಗೆ ಗೊತ್ತಿಲ್ಲದಲ್ಲಿ ಯಾವ ರೀತಿ ನಾವು ಕಳ್ತನ ಮಾಡ್ತಾ ಇರ್ತೇವೆ, ಆ ಥರದಲ್ಲಿ ಮಕ್ಕಳು ತುಂಬ ಚೆನ್ನಾಗಿರ್ತಕ್ಕಂಥ ವಿಶ್ಲೇಷಣೆ ಮಾಡ್ತಾರೆ. ಈಗ ಕೆಲವು ಸಲ ನಾವು ಡೈರೆಕ್ಟಾಗಿ ಕಳ್ತನ ಮಾಡೋದು ಬೇರೆ, ಅದು ಇಂಡೈರೆಕ್ಟಾಗಿ ಬಹಳಷ್ಟು ಕಳ್ತನ ಮಾಡ್ತೇವೆ. ಆಮೇಲೆ ಫ್ರೀಯಾಗಿದ್ದನ್ನು ಸುಮ್ಮನೆ ತಗೋತೇವೆ, ಉಚಿತವಾಗಿದ್ದನ್ನು ತಗೊಳ್ತೇವೆ, ಅದನ್ನು ಕೂಡ ಕಳ್ತನ. ರಸ್ತೆಯಲ್ಲಿ ಬಿದ್ದಿರ್ತಕ್ಕಂಥದ್ದು ನಮ್ಮದಲ್ಲ, ಅದು ನಾವು ದುಡಿದ್ದಲ್ಲ, ನಾವು ದುಡಿದ್ದು ಅಲ್ಲೇ ಇರ್ತಕ್ಕಂಥದ್ದು ಕೂಡ ನಾವು ತಗೊಳ್ತಾ ಇದ್ದೇವೆ, ಅದು ಕೂಡ ಕಳ್ತನ. ಅದಕ್ಕೆ ಶರಣರ ಪ್ರಕಾರ ಏನು ಅಂತಂದರೆ, ನಾವು ಏನು ದುಡಿತೀವೋ ಅದು ಮಾತ್ರ ನಮ್ಮದು, ಉಳಿದ ಯಾವುದು ಕೂಡ ನಮ್ಮದಲ್ಲ. ಆ ಮನೋಭಾವ ಬೆಳೆಸಬೇಕು ಅಂತಕ್ಕಂಥದ್ದು ಆ ಉದ್ದೇಶ. ಅದಕ್ಕೋಸ್ಕರ ಒಂದು ಥೀಮ್ ಕೊಟ್ಟಿದ್ವಿ. ಆ ಥೀಮ್ ತಕ್ಕಂತೆ ಮಕ್ಕಳು ತುಂಬ ಚೆನ್ನಾಗಿ ಮಾಡ್ತಾರೆ. ಆನಂತರ ಇವತ್ತಿನ ದಿವಸ ಮಧ್ಯಾಹ್ನ ಬೇಲಿಮಠ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಆನಂತರ ಇವರು ಅರವಿಂದ್ ಜತ್ತಿಯವರು, ಬಸ್ ಸಮಿತಿ ಅರವಿಂದ್ ಜತ್ತಿಯವರು ಕೂಡ ಬರ್ತಾ ಇದ್ದಾರೆ. ಇವರು ಅವರಿಗೆ ವ್ಯಕ್ತಿತ್ವ ವಿಕಾಸದ ಬಗ್ಗೆ ಒಂದು ವಿಷಯವನ್ನು ಹೇಳಲಿಕ್ಕೆ ನಾವು ಮಾಡಿದ್ದೀವಿ. ಅದರ ಮಧ್ಯಾಹ್ನ ಕೂಡ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಇನ್ನೊಂದು ವಿಚಾರ, ಮಕ್ಕಳಿಗೆ ಇತ್ತೀಚೆಗೆ
ಥರ ಆಗುತ್ತೆ. ಕೆಲವು ಮಕ್ಕಳು ತುಂಬ ಚೆನ್ನಾಗಿ ಉಪಯೋಗಿಸ್ತಾ ಇದ್ದಾರೆ, ನಾವು ನೋಡಿದ್ದೀವಿ. ಅಂದರೆ ಅದರೊಳಗೆ ಎಷ್ಟು ಜನರಲ್ ನಾಲೆಡ್ಜ್ ಬರಬೇಕು ಅದು ಮಾತ್ರ ಕಾನ್ಸೆಪ್ಟ್ ತಗೋತಾರೆ, ನಾವು ಅದಕ್ಕೆ ಉತ್ತೇಜನ ಕೊಡ್ತೇವೆ. ಆದರೆ ಬೇರೆ ಮಕ್ಕಳು ಪೂರ್ತಿ ಗೇಮ್ಸಲ್ಲಿ ಮುಳುಗಿದ್ದಾರೆ. ಇದೇನಿರುತ್ತೆ, ಎಕ್ಸ್ಟ್ರಾ ಆಕ್ಟಿವಿಟೀಸ್ ಏನಿರುತ್ತಾ ಆ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ರಿಸ್ಟ್ರಿಕ್ಟ್ ಆಗ್ತದೆ. ಅವರಲ್ಲಿ ಚಿಂತನಾ ಶಕ್ತಿ ಬರ್ತಾ ಇಲ್ಲ. ಏನು ಓದ್ತಾರೋ ಕೇಳ್ತಾರೋ ಅದು ಮಾತ್ರ, ಅಥವಾ ಗೇಮ್ಸ್ ನೋಡ್ತಾ ಅದು ನೋಡ್ತಾರೆ. ಚಿಂತನಾ ಶಕ್ತಿನೂ ಕೂಡ ಕುಂಠಿತ ಆಗುತ್ತೆ. ಅದರಿಂದ ಆಮೇಲೆ ಬೇರೆ ಆಕ್ಟಿವಿಟಿ ಕಂಡು ಕಂಡು ಕುಂಠಿತ ಆಗುತ್ತೆ. ತಂದೆ ತಾಯಿಗಳ ಬಗ್ಗೆ ತಕ್ಕ ಸಂಬಂಧವೂ ಕೂಡ ಅಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ. ಈ ಥರದಲ್ಲಿ ತುಂಬ ದುಷ್ಪರಿಣಾಮಗಳು ತುಂಬ ಮಕ್ಕಳಿಗೆ ತುಂಬ ಬೀಳ್ತಾ ಇದೆ. ಇದರಿಂದ ಮಕ್ಕಳಿಗೆ ಆದಷ್ಟು ಕೂಡ ಮೊಬೈಲ್ನ ಖಂಡಿತ ಕೊಡಬಾರ್ದು. ಶಕ್ತಿನ ಬೆಳೆಸಬೇಕು. ಚಿಂತನಾ ಶಕ್ತಿ ಅಂದಾಗ ತಂದೆ ತಾಯಿಗಳದ್ದು ಕೂಡ ಕರ್ತವ್ಯ ಇದೆ. ಯಾವುದೇ ಒಂದು ವಸ್ತು ಕೊಟ್ಟರು ಕೂಡ ಆ ವಸ್ತು ಬಗ್ಗೆ ಏನು, ಯಾಕೆ, ಹೇಗೆ, ಇದು ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇರೋದು. ಒಂದು ಕಲ್ಲನ್ನು ನೋಡಿದ್ರು ಕೂಡ ಕಲ್ಲು ಹೇಗಾಯಿತು, ಯಾವುದಾಯ್ತು, ಒಂದು ಯಾವುದೇ ವಸ್ತು ಕೊಂಡು ಒಂದು ಪೇಪರ್ ಕೊಟ್ಟರು ಕೂಡ ಆ ಪೇಪರ್ ಹೇಗಾಯ್ತು, ಹೇಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಈಗ ದಿನಕ್ಕೊಂದು ವಸ್ತುವನ್ನ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ವಿಧಾನ ಕಲಿಸ್ಕೊಟ್ರೆ ವರ್ಷಕ್ಕೆ 365 ವಸ್ತುಗಳ ಪ್ರಕಾರವಾಗಿ ಅವ್ರು ಚಿಂತನೆ ಮಾಡ್ತಾರೆ. ಈ ಥರದಲ್ಲಿ ಮಕ್ಕಳ ಚಿಂತನಾ ಶಕ್ತಿಯನ್ನು ಬೆಳೆಸ್ಬೇಕು ನಾವು ಫಸ್ಟ್. ಸ್ವತಃ ಚಿಂತನೆ ಮಾಡ್ತಾ ಇರೋದ್ರಿಂದ ಅವರಿಗೆ ಬೇರೆ ಬೇರೆ ಆಲೋಚನೆಗಳು ಕೂಡ ಯೋಚನೆಯಿಂದ, ಚಿಂತನೆಯಿಂದ ಹೊಸ ವಿಚಾರ ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇದು ಅವರ ಎಜುಕೇಷನಲ್ಲಿ ತುಂಬ ತುಂಬ ಹೆಲ್ಪ್ ಆಗುತ್ತೆ.
ಆನಂತರ ಎರಡನೇದಾಗಿ ಏನಪ್ಪ ಅಂದರೆ, ಮಕ್ಕಳಲ್ಲಿ ಈಗ ಚಂಚಲತೆ ತುಂಬ ಜಾಸ್ತಿ ಆಗುತ್ತೆ. ಅದಕ್ಕೆ ಅವ್ರು ಏನು ಮಾಡಬೇಕು ಅಂದರೆ ಮೆಡಿಟೇಷನ್ ಮಾಡಿಸ್ಬೇಕು. ಮೆಡಿಟೇಷನ್ ಮಾಡಿದಾಗ ಈಗ ಬೆಳಗಿಂದ ಸಾಯಂಕಾಲ ತನಕ ಮಕ್ಕಳು ಬೇರೆ ಬೇರೆ ಥರದಲ್ಲಿ ಬೆಳೀತಾ ಇರ್ತಾರೆ. ಮಕ್ಕಳು ಜಗಳ ಆಡ್ತಾ ಇರ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ, ಅಥವಾ ಯಾರು ಇವರೇ ಬೈತಾ ಇರ್ತಾರೆ. ಇವೆಲ್ಲವೂ ಕೂಡ ಕಮ್ಮಿ ಆಗಬೇಕು ಅಂತಂದಾಗ ಮೆಡಿಟೇಷನ್ ಕೂತ್ಕೊಂಡಾಗ ಅವತ್ತಿನ ದಿನದ ಎಲ್ಲವೂ ಕೂಡ ಅದು ಬಂದು ಹೋಗ್ತದೆ. ಆ ಘಟನೆಗಳ ಬಂದು ಬಂದು ಹೋಗುತ್ತೆ. ಅವಾಗ ಮೈಂಡ್ ಏನಾಗುತ್ತೆ, ಕಾಮ್ ಆಗುತ್ತೆ. ಮೈಂಡ್ ಕಾಮ್ ಆದಾಗ ಅಲ್ಲಿ ಏನಾಗುತ್ತೆ, ಅವ್ರಿಗೆ ಓದಲಿಕ್ಕೆ ಅನುಕೂಲ ಆಗುತ್ತೆ, ಕಾನ್ಸಂಟ್ರೇಷನ್ ಬರುತ್ತೆ. ಮೆಡಿಟೇಷನ್ದ ಕಾನ್ಸಂಟ್ರೇಷನ್ ಬರುತ್ತೆ, ಮೆಮೊರಿ ಪವರ್ ಬರುತ್ತೆ, ಗ್ರಾಸ್ಪಿಂಗ್ ಪವರ್ ಬರುತ್ತೆ. ಈ ಮೂರು ಕೂಡ ಬರಬೇಕು ಅಂತಂದಾಗ ಮಕ್ಕಳ ಮೆಡಿಟೇಷನ್ ಕಂಪಲ್ಸರಿ ಮಾಡಬೇಕು. ಹೇಗೆ ಮಾಡಬೇಕು? ಆ ಮನೆಯಲ್ಲೇ ಅವರಿಗೆ ಆದಷ್ಟು ಕೂಡ ಹೆಚ್ಚಿಗೆ ಅವ್ರ ಲೈಕಿಂಗ್ ಆಗ್ತಕ್ಕಂಥದ್ದನ್ನು ಮಾಡಿಕೊಡೋದು ತಕ್ಕ ಮುಖ್ಯ. ಜಂಕ್ ಫುಡ್ಡನ್ನು ಕೊಡಬಾರ್ದು ಮಕ್ಕಳಿಗೆ, ಆದರೆ ವಿಧಿ ಇಲ್ಲ. ಆದರೆ ಏನು ಮಾಡಬೇಕು ಅಂದರೆ ಕಂಟ್ರೋಲ್ ಮಾಡಬೇಕು, ತುಂಬ ತುಂಬ ಕಂಟ್ರೋಲ್ ಮಾಡಬೇಕು. ಹಣ ಕೈಯಲ್ಲೇ ಕೊಡಬಾರ್ದು. ಅವ್ರು ಏನು ಕೇಳ್ತಾರೋ ಅದನ್ನು ಕೊಡಿಸ್ಬೇಕು, ಆದರೆ ತುಂಬ ಕಡಿಮೆ ಕೊಡಬೇಕು. ಆ ಥರದಲ್ಲಿ ಕಮ್ಮಿ ಮಾಡ್ತಾ ಹೋಗ್ಬೇಕು. ಮಕ್ಕಳನ್ನ ತಡಿಲಿಕ್ಕೆ ಆಗೋದಿಲ್ಲ, ಅದು ತಂದೆ ತಾಯಿಗಳ ಜವಾಬ್ದಾರಿ ಆಗುತ್ತೆ.